ಇತ್ತೀಚೆಗೆ ಮಲೇಷಿಯಾದಲ್ಲಿ ನಡೆದ ಯೋಗ ಸ್ಪರ್ಧೆಯಲ್ಲಿ ತಾಲೂಕಿನ ಸಂತ ಜೋಸೆಫ್ ವಿದ್ಯಾಲಯದಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿರುವ ಗೀತಾಂಜಲಿ ಮಣಿಕಂಠ ಅವರು ಭಾಗವಹಿಸಿ ಚಿನ್ನದ ಪದಕವನ್ನು ಗೆದ್ದು ತಾಲೂಕಿಗೆ ಮೆರುಗು ತಂದಿದ್ದಾರೆ. ಹಾಗೆಯೇ ರಾಜ್ಯದ ವಿವಿಧ ಜಿಲ್ಲೆಯಲ್ಲಿ ನಡೆಯುವ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರತಿಯೊಂದು ಯೋಗ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದಿದ್ದಾರೆ. ಇವರು ಸತತವಾಗಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಯೋಗಾಭ್ಯಾಸವನ್ನು ಮಾಡುತ್ತಿದ್ದಾರೆ. ಇವರಿಗೆ ಬೆನ್ನೆಲುಬಾಗಿ ನಿಂತವರು ಅವರ ಪತಿ ಮಣಿಕಂಠ. ಅವರ ಸರಿ ತಪ್ಪುಗಳನ್ನು ತಿದ್ದುತ್ತಾ, ಉತ್ತೇಜನವನ್ನು ನೀಡುತ್ತಾ, ಯೋಗದಲ್ಲಿ ತೊಡಗಿಸಿಕೊಳ್ಳಲು ಬೇಕಾದ ಅವಶ್ಯಕತೆಗಳನ್ನು ಪೂರೈಸಿ, ಅಭ್ಯಾಸಕ್ಕೆ ಬೆಂಬಲವನ್ನು ನೀಡಿ ಅವರನ್ನು ಉತ್ತಮ ಕ್ರೀಡಾಪಟುವನ್ನಾಗಿ ಮಾಡಿದ ಕೀರ್ತಿ ಮಣಿಕಂಠ ಅವರಿಗೂ ಸಲ್ಲಬೇಕು ಎಂದು ಗೀತಾಂಜಲಿ ಅವರೇ ಹೇಳಿದ್ದಾರೆ. ಹಾಗೂ ಯೋಗದಿಂದ ದೇಹ ಹಾಗೂ ಮನಸ್ಸಿನ ಮೇಲೆ ಹಿಡಿತವನ್ನು ಸಾಧಿಸಬಹುದು. ಸದಾ ಹಸನ್ಮುಖಿಯಾಗಿರಲು ಯೋಗವು ಅತ್ಯುತ್ತಮ ಮಾರ್ಗವಾಗಿದ್ದು, ಇದರಿಂದ ಆರೋಗ್ಯವೂ ಸಹ ಸುಧಾರಣೆಯಾಗುತ್ತದೆ ಎಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾಂಜಲಿ ಅಂತ. ನಾನು ಇಲ್ಲಿ ಕೆ ಆರ್ ನಗರದ ಸೈಂಟ್ ಜೋಸೆಫ್ ಸ್ಕೂಲಲ್ಲಿ ಟ್ವೆಂಟಿ ಇಯರ್ಸಿಂದ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಈಗ ರೀಸೆಂಟಾಗಿ ಜಾನ್ ಸಿಕ್ಸ್ಟೀನ್ತ್ ಟು ಟ್ವೆಂಟಿಯತ್ ಮಲೇಷ್ಯಾದಲ್ಲಿ ನಡೆದ ಇಂಡೋ ಮಲೇಷ್ಯಾ ಓಪನ್ ಚಾಂಪಿಯನ್ಶಿಪ್ಪಲ್ಲಿ ನಾನು ಭಾಗವಹಿಸಿ ಫಸ್ಟ್ ಪ್ರೈಸ್ ತೊಗೊಂಡಿದ್ದೀನಿ. ಅದು ಗೋಲ್ಡ್ ಮೆಡಲ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಯೋಗ ಮಾಡಬೇಕು ಅಂತ ನನಗೆ ದೊಡ್ಡ ಇನ್ಸ್ಪಿರೇಷನ್ನೇ ನಮ್ಮ ತಂದೆ. ನಾವು ಅವರು ತುಂಬ, ನಾನು ಚಿಕ್ಕವಳಿದ್ದಾಗ ನಮ್ಮ ತಂದೆ ಯೋಗ ಮಾಡ್ತಾಯಿದ್ದಿದ್ದು ನೋಡ್ತಾಯಿದ್ದೆ ಕೂತ್ಕೊಂಡು. ಬಟ್ ನಾನೊಂದಿನ ಈ ಥರ ದೊಡ್ಡ ಯೋಗಪಟು ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಮ್ಮ ತಂದೆಯೇ ನನಗೆ ಇನ್ಸ್ಪಿರೇಷನ್. ಆಮೇಲೆ ನನಗೊಂದು ಆಪರ್ಚುನಿಟಿ ಸಿಕ್ತು. ಕೆ ಆರ್ ನಗರಲ್ಲಿ ನನಗೆ ಒಳ್ಳೆಯ ಗುರುಗಳು ಸಿಕ್ಕಿದ್ರು. ಸೊ ಫಸ್ಟು ನನ್ನ ಮಗಳು ಜಾಯ್ನ್ ಆದಳು, ಆಮೇಲೆ ನಾನು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಹೌಸ್ ವೈಫ್ ಅಲ್ಲ, ನಾನು ಸ್ಕೂಲಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಸೆಂಟ್ ಜೋಸೆಫ್ ಸ್ಕೂಲಲ್ಲಿ. My biggest support is my husband. ಯಾಕಂದರೆ ನಾನು ಏನೇ ಮಾಡಿದ್ರು ಅವ್ರಿಗೆ ಹೇಳದೆ ಮಾಡಲ್ಲ. ಅವರು ನನಗೆ ಸಪೋರ್ಟ್ ಮಾಡಿದ್ರು. ಈ ಥರ ಯೋಗ ಕ್ಲಾಸ್ಗೆ ಹೋಗ್ತೀನಿ ಅಂತ ಹೇಳಿದಾಗ, ಆಯಿತು ಹೋಗು, ಏನು ಅಚೀವ್ ಮಾಡ್ತೀಯಾ ಮಾಡು ಅಂತ ಅವರು ಸಪೋರ್ಟ್ ಮಾಡಿದ್ರು. ಸೊ ಅದಾದಮೇಲೆ ನಾನು ಯೋಗ ಮಾಡ್ತಾ ಇರುವಾಗ ಅವರು ಅವರೇ ಬಂದು ಕರೆಕ್ಷನ್ಸ್ ಎಲ್ಲ ಮಾಡ್ತಾಯಿದ್ರು. ಗುರುಗಳ ಹತ್ರ ನಾನು ಕಲಿತಾ ಇದ್ದೆ, ಬಟ್ ಮನೇಲೂ ಬಂದು ನಾನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ನನ್ನ ಹಸ್ಬೆಂಡ್ ಎಲ್ಲ ಆಸನಗಳನ್ನು ಪರ್ಫೆಕ್ಟಾಗಿ ಮಾಡೋದನ್ನು ಕರೆಕ್ಷನ್ಸ್ ಮಾಡ್ತಾಯಿದ್ರು. ಯೋಗ ಗುರುಗಳ ಬಗ್ಗೆ ನಾನು ಹೇಳಲೇಬೇಕು. ಮೊದಲನೇದಾಗಿ ನನ್ನ ಗುರುಗಳು ಅವರು ದಂಪತಿಗಳು, ರೇವಣ್ಣ ಸರ್ ಅಂತ, ರೇವಣ್ಣ ಸರ್ ಮತ್ತು ಯೋಗಾಮಣಿ ಅಂತ. ಇವರಿಬ್ಬರು ನನ್ನ ಮೊದಲ ಯೋಗ ಗುರು. ಅದಕ್ಕಿಂತ ಮುಂಚೆ ನನಗೊಬ್ಬರು ಇನ್ಸ್ಪ ನಾನೊಬ್ಬರಿಂದ ಇನ್ಸ್ಪೈರ್ ಆಗಿದ್ದು ಅಂತ ಹೇಳಿದ್ರೆ ಸುನೀತಾ ದೊಡ್ಡೇಗೌಡ ಅಂತ ಹೇಳ್ಬಿಟ್ಟು. ಅವರು ಆ್ಯಕ್ಚುಲಿ ಇವಾಗ ಮೈಸೂರಲ್ಲಿದ್ದಾರೆ. ಅವರೇ ನನ್ನನ್ನು ಫಸ್ಟ್ ನೀವು ಮಾಡಿ ಯೋಗ ಮಾಡಿ ಅಂತ ತುಂಬ ಫೋರ್ಸ್ ಮಾಡಿದ್ರು. ನನಗೆ ಇಂಟ್ರೆಸ್ಟೇ ಇರಲಿಲ್ಲ, ಫಸ್ಟ್ ಅವರು ತುಂಬ ಫೋರ್ಸ್ ಮಾಡಿದ್ರು. ಸೊ ಅದಾದಮೇಲೆ ನಾನು ಇಲ್ಲಿ ಯೋಗ ಕ್ಲಾಸಿಗೆ ಸೇರಿಕೊಂಡೆ. ನನಗೆ ತುಂಬ ಒಳ್ಳೆಯ ಗುರುಗಳು ಸಿಕ್ಕಿದ್ದಾರೆ. ಅದು ಇನ್ಸ್ಟಿಟ್ಯೂಟ್ ಹೆಸರು ಬಂದು ಸುಮುಖ ಯೋಗ ಕೇಂದ್ರ. ಅವರು ತುಂಬ ಒಳ್ಳೆಯ ಗುರುಗಳು.
ವೆರಿ ಸಿಂಪಲ್ ಬೋತ್ ಇಬ್ಬರು ಗಂಡ ಹೆಂಡತಿ ಕೂಡ ವೆರಿ ಕೈಂಡ್ ಪರ್ಸನ್. ಮತ್ತು ಯಾವ ಕಾಂಪಿಟಿಷನ್ಸ್ ಇದ್ದರೂ ಕೂಡ ಅವರು ನನಗೆ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿವರೆಗೂ ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ನಾನು ಯೋಗ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿವರೆಗೂ ನಾನು ಸತತವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ನನಗೆ ದೊಡ್ಡ ಇನ್ಸ್ಪಿರೇಷನೇ ಅವರು, ಯಾಕಂದರೆ ಅವರು ಕೂಡ ಅಂತಾರಾಷ್ಟ್ರೀಯ ಯೋಗಪಟುಗಳೇ, ರೇವಣ್ಣ ಸರ್ ಮತ್ತು ಯೋಗಮಣಿ ಮ್ಯಾಮ್. ಸೊ ಅವರಿಂದ ಅವರಿಂದನೇ ನಾನು ಎಲ್ಲ ಆಸನಗಳನ್ನು ಕಲಿತು, ಅವರ ಪ್ರಾಕ್ಟೀಸ್, ಅವರ ಹೇಳ್ಕೊಟ್ಟ ರೀತಿಯಲ್ಲೇ ನಾನು ಪ್ರಾಕ್ಟೀಸ್ ಮಾಡಿ ಇವತ್ತು ನಾನು ಈ ಅಚೀವ್ ಮಾಡೋಕ್ಕೆ ಕಾರಣನೇ ನನ್ನ ಗುರುಗಳು. ಅದಲ್ಲದೆ ನಾನು post graduation diploma in yoga ಕೂಡ ಮಾಡಿದ್ದೀನಿ, ಅದು ಮೈಸೂರಲ್ಲಿ. ಅಲ್ಲಿ ಗುರುಗಳು ಬಂದು ಡಾಕ್ಟರ್ ಗಣೇಶ್ ಕುಮಾರ್ ಅಂತ ಹೇಳ್ಬಿಟ್ಟು ಅವರು M V Yogas and research centre ಇಟ್ಕೊಂಡಿದ್ದಾರೆ. ಸೊ ಅಲ್ಲೇ ನಾನು post graduation diploma in yoga ಮುಗಿಸಿದ್ದೀನಿ with gold medal. I am also a gold medalist. So ಅವರು ಗಣೇಶ್ ಕುಮಾರ್ ಸರ್ ಕೂಡ ತುಂಬ ರೀತಿ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ ನನಗೆ. ಸೊ ಇವರೆಲ್ಲ ನನ್ನ ಯೋಗ ಜರ್ನಿಯಲ್ಲಿ ತುಂಬ ಮುಖ್ಯವಾಗಿ ಬಂದಂಥ ವ್ಯಕ್ತಿಗಳು. ಯೋಗ ಬಂದು ಇವಾಗ ನಮ್ಮ ಪ್ರೆಸೆಂಟ್ ಸಿಚುವೇಶನ್ ಹೇಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಬಾಡಿ ಮೇಂಟೈನ್ ಮಾಡ್ಕೋಬೇಕು ಮತ್ತು ಹೆಲ್ದಿಯಾಗಿ ಇಟ್ಕೋಬೇಕು ಅಂತೇಳಿದ್ರೆ ಏನಾದರೂ ಮಾಡಲೇಬೇಕು. ಅದರಲ್ಲೂ ಈಗ ಬೇರೆ ಬೇರೆ ರೀತಿಯಾಗೆಲ್ಲ ಇದೆ, ಏರೋಬಿಕ್ಸ್ ಇದೆ, ಜುಂಬಾ ಇದೆ, ಮತ್ತು ಕೆಲವರು ಜಿಮ್ಗೆಲ್ಲ ಹೋಗ್ತಾರೆ, ಅದು ಅವ್ರವ್ರ ಇಷ್ಟ. ಬಟ್ ನಾನು ಸಜೆಸ್ಟ್ ಮಾಡೋದು ಆ್ಯಸ್ ಎ ಯೋಗ ಪ್ರಾಕ್ಟಿಷನರ್, ನಾನು ಸಜೆಸ್ಟ್ ಮಾಡೋದು ಯೋಗ ಮಾಡಿದ್ರೆ ತುಂಬ ಹೆಚ್ಚಿನ ರೀತಿಯಲ್ಲಿ ಲಾಭ ಇದೆ, ಮತ್ತು ಆರೋಗ್ಯ ಕೂಡ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು, ಮೈಂಡ್ ಆ್ಯಂಡ್ ಬಾಡಿ ಎರಡಕ್ಕೂ ಕಾನ್ಸಂಟ್ರೇಟ್ ಮಾಡ್ಬೋದು. ಸೊ ನಮ್ಮ ಮೈಂಡ್ ಆ್ಯಂಡ್ ಬಾಡಿ ಎರಡನ್ನೂ ಬ್ಯಾಲೆನ್ಸಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ ಅದು ಯೋಗದಿಂದ ಮಾತ್ರ ಸಾಧ್ಯ. It's not about fitness, ನಮ್ಮ ಬಾಡಿ ಫ್ಲೆಕ್ಸಿಬಿಲಿಟಿ ಎಲ್ಲವೂ ಕೌಂಟ್ ಆಗುತ್ತೆ. ಸಜೆಸ್ಟ್ ಮಾಡೋದು ಎಲ್ರಿಗೂ ಯೋಗ ಮಾಡಿ. ಅಟ್ಲೀಸ್ಟ್ ಬಿಗಿನರ್ಸ್ಗೆ ಹೇಳ್ತಾ ಇರೋದು ಏನಂದರೆ, ಸ್ಟಾರ್ಟ್ ಸ್ಟಾರ್ಟ್ ಮಾಡಿ, ಒಂದೇ ಸಲ ಎಲ್ಲ ಮಾಡೋಕ್ಕಾಗಲ್ಲ, ಬಟ್ ರೆಗ್ಯುಲರ್ ಪ್ರಾಕ್ಟೀಸ್ ಇದ್ದರೆ ಮಾತ್ರ ನೀವು ಎಲ್ಲ ಆಸನಗಳನ್ನು ಮಾಡ್ಕೊಂಡು ಬರ್ಬೋದು. ಒಂದೇ ಸಲ ಮಾಡಲಿಕ್ಕಾಗಲ್ಲ, it takes time. So gradually practice ಮಾಡ್ಕೊಂಡು ಬಂದರೆ ಖಂಡಿತವಾಗ್ಲೂ ಮಾಡ್ಬೋದು, you can achieve also. ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಸ್ಟಾರ್ಟ್ ಮಾಡಿರೋದು. ಫಸ್ಟು ನಾನು ಮೈಸೂರಲ್ಲಿ ಫಸ್ಟ್ ಟೈಮ್ ನಾನು ಕಾಂಪೀಟ್ ಮಾಡಿದೆ. ಮೈಸೂರು ಫಸ್ಟ್ ಟೈಮ್ ನನಗೆ ತರ್ಡ್ ಪ್ರೈಸ್ ಬಂತು. Next Dasara events, every year Dasara ಈವೆಂಟ್ಸಲ್ಲೆಲ್ಲ compete ಮಾಡಿದ್ದೀನಿ. ಸೊ ಫಸ್ಟ್ ಪ್ರತಿ ವರ್ಷವೂ ಕೂಡ ಪ್ರೈಸಸ್ ಗೆದ್ಕೊಂಡು ಬಂದಿದ್ದೀನಿ. ಹಾಗೆ Bangalore, Tumakuru, Mandya, so almost state, Karnataka ಸ್ಟೇಟಲ್ಲಿ ಎಲ್ಲ ಕಡೆ ನಡೆಯೋ ಕಾಂಪಿಟೇಷನ್ಸ್ ಎಲ್ಲ ಅಟೆಂಡ್ ಮಾಡಿದ್ದೀನಿ. ಸೊ ಪ್ರತಿ ಸಲನೂ ಹೋದಾಗಲೆಲ್ಲ ಪ್ರೈಸಸ್ ತೊಗೊಂಡೇ ಬಂದಿದ್ದೀನಿ. ಲೆಕ್ಕ ಹಾಕಿಲ್ಲ, ತುಂಬ ಗೆದ್ದಿದ್ದೀನಿ ಒಟ್ಟಲ್ಲಿ. ಎಲ್ಲಿ ಹೋದರೂ ನಾನು ಕಾಂಪೀಟ್ ಮಾಡಿದ್ದೀನಿ, ಮೋರ್ ದೆನ್ ಟ್ವೆಂಟಿ ಈವೆಂಟ್ಸಲ್ಲಿ ಕಾಂಪೀಟ್ ಮಾಡಿದ್ದೀನಿ, ಎಲ್ಲ ಕಡೆಯೂ ಪ್ರೈಸಸ್ ತೊಗೊಂಡಿದ್ದೀನಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತೀನಿ, ಇನ್ನೂ ಕೂಡ ನನಗೆ ಇಷ್ಟಕ್ಕೆ ಇಷ್ಟಕ್ಕೆ ನಿಲ್ಲಿಸಲ್ಲ, ಇನ್ನೂ ನನಗೆ ಅಚೀವ್ ಮಾಡಬೇಕು ಅಂತ ಇದೆ. So I keep on going.